ಕುಮಟಾ ತಾಲೂಕಿನ ಕೋನಳ್ಳಿಯ ವನದುರ್ಗಾ ದೇವಾಲಯದಲ್ಲಿ ನಡೆಯುತ್ತಿರುವ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ಚಾತುರ್ಮಾಸ ಕಾರ್ಯಕ್ರಮದ ನಾಲ್ಕನೇ ದಿನವಾದ ಭಾನುವಾರ ಬಾಡ ಗ್ರಾಮದ ಕೂಟದಿಂದ ಗುರುಸೇವಾ ಕಾರ್ಯಕ್ರಮ ನಡೆಯಿತು. ಕುಮಟಾ ತಾಲೂಕಿನ ಕೋನಳ್ಳಿಯ ವನದುರ್ಗ ದೇವಾಲಯದಲ್ಲಿ ಶ್ರೀರಾಮ ಕ್ಷೇತ್ರ ಮಹಾಸಂಸ್ಥಾನಂ ಪೀಠಾಧೀಶರಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಸದ್ಗುರು ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ನಲವತ್ತೆರಡು ದಿನಗಳ ಚಾತುರ್ಮಾಸ್ಯ ವ್ರತಾಚರಣೆ ನಡೆಯುತ್ತಿದೆ. ನಾಲ್ಕನೇ ದಿನವಾದ ಕಾರ್ಯಕ್ರಮದಲ್ಲಿ ಬಾಡ ಗುಡಿಯಂಗಡಿ ಭಾಗದ ನಾಮಧಾರಿ ಸಮಾಜದ ಬಾಂಧವರು ಗುರುಸೇವಾ ಕಾರ್ಯಗೈದರು. ಸರದಿಯಲ್ಲಿ ಹೊರಗಾಣಿಕೆ ತಂದ ಭಕ್ತರು ಅಕ್ಕಿ ಮೂಟೆ, ತರಕಾರಿ, ಹಣ್ಣು ಸೇರಿದಂತೆ ದವಸ ಧಾನ್ಯಗಳ ಮೂಟೆಗಳನ್ನು ಹೊತ್ತುಕೊಂಡು ಬಂದು ಶ್ರೀ ಗುರುಪಾದಕ್ಕೆ ಅರ್ಪಿಸಿದರು. ವಿವಿಧ ಸೇವಾ ಕಾರ್ಯಗಳಲ್ಲಿ ನಿಯೋಜನೆಗೊಂಡ ಬಾಡಕೂಟದ ಭಕ್ತರು ಬೆಳಗ್ಗೆಯಿಂದ ರಾತ್ರಿವರೆಗೆ ಎಲ್ಲಾ ರೀತಿಯ ಸೇವಾ ಕೈಂಕರ್ಯದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ಖುಷಿಪಟ್ಟರು. ಶ್ರೀ ಕಾಂಚಿಕಾಂಬ ಭಜನಾ ಮಂಡಳಿಯು ಭಕ್ತಿ ಸುಧೆಯನ್ನ ಹರಿಸುವ ಮೂಲಕ ಗುರುಭಕ್ತರನ್ನ ಮಂತ್ರಮುಗ್ಧಗೊಳಿಸಿತು. ಬಳಿಕ ಗುರುಪಾದ ಪೂಜೆಯನ್ನ ಬಾಡದ ಗ್ರಾಮದ ಪ್ರಮುಖರು ನೆರವೇರಿಸಿದರು. ಜಿಲ್ಲಾ ಪಂಚಾಯತ್ನ ಶಿಕ್ಷಣ ಮತ್ತು ಆರೋಗ್ಯ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷರಾದ ರತ್ನಾಕರ್ ನಾಯ್ಕರು ಶ್ರೀಗಳ ಬಳಿಯೇ ನಿಂತು ತಮ್ಮೂರಿನ ಭಕ್ತರಿಂದ ಕೈಗೊಳ್ಳಲಾದ ಗುರು ಸೇವೆಗೆ ಮಾರ್ಗದರ್ಶನ ಮಾಡಿದರು. ಬಳಿಕ ಆಶೀರ್ವಚನ ನೀಡಿದ ಶ್ರೀಗಳು, ಧರ್ಮ ಕಾರ್ಯದಲ್ಲಿ ಸುಖವಿದೆ. ಪಂಚೇಂದ್ರಿಯದಿಂದ ಬರುವ ಸುಖಗಳು ತಾತ್ಕಾಲಿಕ ಸುಖಗಳಾದರೆ ಧರ್ಮದ ಅಂತರಾಳದಿಂದ ಬರುವ ಸುಖಗಳು ಶಾಶ್ವತ ಸುಖಗಳು ಎಂದು ಋಷಿಮುನಿಗಳು ಹೇಳಿದ್ದಾರೆ. ಮನುಷ್ಯನಿಗೆ ದೇವಋಣ, ಪಿತೃಋಣ, ಋಷಿಋಣ, ಭೂತಋಣ ಇದೆ. ಈ ಋಣಗಳಿಂದ ಮುಕ್ತರಾಗಿ ಭಗವಂತನ ಸಾನ್ನಿಧ್ಯ ಪಡೆಯಲು ಧರ್ಮ ಕಾರ್ಯ ಮಾಡಬೇಕು, ಸತ್ಸಂಗದಲ್ಲಿ ಪಾಲ್ಗೊಳ್ಳಬೇಕು, ಧಾರ್ಮಿಕ ಕಾರ್ಯದಲ್ಲಿ ಭಾಗಿಯಾಗಬೇಕು. ಭಾರತೀಯ ಪರಂಪರೆಯಾದ ಕಾಯ ಮನಸ ವಾಚ ಕರ್ತವ್ಯವನ್ನು ಕೈಗೊಂಡು ಜೀವನ ಚಕ್ರದಿಂದ ಮುಕ್ತರಾಗಬೇಕು ಎಂದು ನುಡಿದರು. ಶ್ರೀಗಳ ಆಶೀರ್ವಚನದ ಬಳಿಕ ಭಕ್ತರಿಗೆ ಫಲಮಂತ್ರಾಕ್ಷತೆ ವಿತರಿಸಿದ ಗುರುಗಳು ಎಲ್ಲರಿಗೂ ಹರಸಿದರು. ಈ ಸಂದರ್ಭದಲ್ಲಿ ಬಾಡದ ಪ್ರಮುಖರಾದ ರತ್ನಾಕರ್ ನಾಯ್ಕ್, ಪ್ರಕಾಶ್ ನಾಯ್ಕ್, ಜನಾರ್ದನ್ ನಾಯ್ಕ್, ಜಗನ್ನಾಥ್ ನಾಯ್ಕ್, ಬಾಬು ನಾಯ್ಕ್, ಈಶ್ವರ್ ನಾಯ್ಕ್ ಮಾಸ್ತರ್, ನಾಗರಾಜ್ ನಾಯ್ಕ್, ವಸಂತ್ ನಾಯ್ಕ್, ಗಣೇಶ್ ನಾಯ್ಕ್, ಮಾರುತಿ ನಾಯ್ಕ್, ವಿದ್ಯಾಧೀಶ್ ನಾಯ್ಕ್, ಮಂಜುನಾಥ್ ನಾಯ್ಕ್, ಸಂದೀಪ್ ನಾಯ್ಕ್, ಕೇಶವ್ ನಾಯ್ಕ್ ಇತರರು ಇದ್ದರು. ಜೊತೆಗೆ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ, ಕುಮಟಾ ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಆರ್ ನಾಯ್ಕ್, ಚಾತುರ್ಮಾಸ್ಯ ವ್ರತಾಚರಣೆ ಸಮಿತಿ ಅಧ್ಯಕ್ಷ ಎಚ್ ಆರ್ ನಾಯ್ಕ್ ಕೋನಳ್ಳಿ ಇದ್ದರು. ಬಳಿಕ ಪ್ರಸಾದ ಭೋಜನ ನಡೆಯಿತು. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮದ ಬಳಿಕ ಯಕ್ಷಗಾನ ಪ್ರದರ್ಶನ ನಡೆಯಿತು. Canara plus news, Kumta.